Hi friends, welcome to Manasvi Prapancha. ನಾನು ನಿಮ್ಮ ಭವಾನಿ ಮಂಜೇಶ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇವತ್ತು ಗುರುವಾರ, ಬೆಳಗ್ಗೆದು ವ್ಲಾಗ್ ಹಾಕಿದ್ದೀನಿ, ಕೋಡ್ಬಳೆ ಮಾಡಿದ್ದು ನೋಡಿದ್ದೀರಾ ಅನಿಸುತ್ತೆ. ಇದು ಈವ್ನಿಂಗ್ ಮಾಡಿದ್ದು ನಾನು ವ್ಲಾಗು. ನೋಡಿ, ಇವಾಗ ತಾನೇ ಪೂಜೆ ಆಯಿತು. ಪೂಜೆ ಆದಮೇಲೆ ಇವಾಗ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದೀನಿ. ಏನಂದರೆ, ನಂದು Co-sister ಬರ್ಡೇ ಆಗಿ ಆಲ್ರೆಡಿ ಒಂದು ವಿನು ಬರ್ಡೇಗೂ ಅವಳ ಬರ್ಡೇಗೂ ಒಂದು ಫೋರ್ ಫೋರ್ ಡೇಸ್ ಗ್ಯಾಪ್ ಇತ್ತು. ವಿನು ಸಿಕ್ತಾ, ಬಟ್ ಅವಳು ಸಿಕ್ಕಿರಲಿಲ್ಲ. ಇವಾಗ ಇಲ್ಲಿ ನಮ್ಮ ಮನೆಗೆ ಬಂದಿದ್ದಾಳೆ ಅಲ್ವಾ, ಸೊ ಅದಕ್ಕೆ ಒಂದು ಸರ್ಪ್ರೈಸಾಗಿ ಏನಾದರೂ ಪ್ಲ್ಯಾನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಗೊತ್ತಿಲ್ಲ, ಸಡನ್ನಾಗಿ ಪ್ಲ್ಯಾನ್ ಮಾಡಿದೆ. ಇವಾಗ ಹೊರಗಡೆ ಕರ್ಕೊಂಡೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅವಳಿಗೆ ಅಂತ ನಿನ್ನೆ ಒಂದು ಗಿಫ್ಟು ತೊಗೊಂಬಂದಿದ್ದೀನಿ. ಏನಂದರೆ ಒಂದು ಡ್ರೆಸ್ ತೊಗೊಂಬಂದಿದ್ದೀನಿ. ಇವಾಗ ಅದೇ ಡ್ರೆಸ್ನ ಹಾಕ್ಸ್ಕೊಂಡು ಕರ್ಕೊಂಡು ಹೋಗ್ತೀನಿ ಹೊರಗಡೆ. ಗೊತ್ತಿಲ್ಲ ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ ಅನ್ನೋದಂತೂ ಗೊತ್ತಿಲ್ಲ. ನೋಡಿ, ಧೂಪ ಹಾಕಿದ್ದೀನಲ್ಲ, ಮನೆ ತುಂಬ ಧೂಪ. ಸೊ ಅದಕ್ಕೆ ವೀಡಿಯೋ ಸ್ವಲ್ಪ ಇದಾಗಿ ಬರ್ತಾಯಿದೆ. ಇವಾಗ ಅವಳಿಗೆ ಕೊಡ್ತೀನಿ, ಅವಳ ರಿಯಾಕ್ಷನ್ ಹೆಂಗಿರುತ್ತೆ ನೋಡೋಣ. ಅದೇ ಡ್ರೆಸ್ ಹಾಕ್ಕೊಂಡು ಈಗ ಹೊರಗಡೆ ಹೋಗ್ತೀವಿ. ಹೀಗೆ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ನೋಡೋಣ. ಹಾಂ, ಕೊಡು ಚಿಕ್ಕಿಗೆ.
ಏನಿದು ಟಾಪು? ಓ, ಅದಕ್ಕ ಹೋಗಿದ್ದು ನಿನ್ನೆ ಕಳ್ಳರು ನನ್ನ ಕಾರಲ್ಲಿ ಕೂರಿಸ್ಬಿಟ್ಟು.
ಚೆನ್ನಾಯ್ತಾ?
ಚೆನ್ನಾಗಿದೆ, thank you.
ಹೋಗು, ಬೇಗ ಹಾಕ್ಕೊಂಬರೋಗು.
ಏನಕ್ಕೆ ಈಗ?
ಹೊರಗಡೆ ಹೋಗೋಣ, ಸುಮ್ಮನೆ ರೌಂಡು ಬೈಕಲ್ಲಿ ಲಾಂಗ್ ಡ್ರೈವ್ ಹೋಗೋಣ.
ಇನ್ಯಾಕೆ ಮಾಡಿದ್ದು ಸುಮ್ಮನೆ ಆ ಕಡೆ ಹೋಗಿ.
ಇವಾಗ ರೆಡಿ ಆಗಾಯ್ತು ನೋಡಿ. ನೋಡಿ, ಟ್ವೆಂಟಿ ರುಪೀಸ್ ಇಯರಿಂಗ್ಸ್ ಹಾಕೊಂಡಿದ್ದೀವಿ, ಚೆನ್ನಾಗಿ ಕಾಣ್ತಿದೆ. ನಾನಿದು ಈ ಥರ ಎಲ್ಲ ಫಸ್ಟ್ ಟೈಮ್ ಗೊತ್ತಾ ಹಾಕಿರೋದು. ನಾನು ಈ ಥರ ಎಲ್ಲ ಹಾಕ್ಕೊಳ್ಳೋದೇ ಇಲ್ಲ.
ನೋಡಿ, ಸೇಮ್ ಫ್ರೆಂಡ್ಸ್, ಅಪ್ರೂಪಕ್ಕೆ ಹಾಕಿದೀವಿ ಇಬ್ರು ಒಂದೇ ತರ ಹಾಕೋಬೇಕು ಅಂದ್ಬಿಟ್ಟು.
ನೋಡಿ ಅವಳ ಡ್ರೆಸ್ಸು. ಇವಾಗ ಎಲ್ಲಿಗೆ ಹೋಗ್ತಿದೀವಿ ಅಂತ ಹೋದ್ಮೇಲೆ ಹೇಳ್ತೀನಿ ಲೊಕೇಶನ್, ಓಕೆನಾ?
ಸೀರಿಯಸ್ಲಿ ನನಗೆ ಗೊತ್ತಿಲ್ಲ. ಮನೇಲಿರೋಳ್ಗೆ ಬಟ್ಟೆ ತಂದು ಕೊಟ್ಬಿಟ್ಟು ಹಾಕು ಅಂತ ಸರ್ಪ್ರೈಸ್ ಕೊಟ್ಟಿದ್ದಾರೆ ನನಗೆ. ಬಟ್ಟೆನ ಹಾಕೊಂಡ್ ರೆಡಿಯಾಗಿ ನಿಂತಿದೀವಿ. ಎಲ್ಲಿಗೆ ಹೋಗ್ತೀವೋ ಏನ್ ಮಾಡ್ತೀವೋ ಗೊತ್ತಿಲ್ಲ.
ಗೊತ್ತಿಲ್ಲ ಅಲ್ಲ, ಹೋದ್ ಹೋದ್ಮೇಲೆ ಫೀಲ್ ಮಾಡುವ ಅಷ್ಟೆ ಅಲ್ವಾ?
So wait and watch it.
ನಾವು ಯಾವಾಗಲೂ ಅಷ್ಟೇ ಸಡನ್ ಸಡನ್ನಾಗೆ ಪ್ಲ್ಯಾನ್ ಮಾಡೋದು. ಬಟ್ ಪ್ಲ್ಯಾನ್ ಮಾಡ್ಕೊಂಡು ಹೋದಾಗ ಯಾವತ್ತೂ ಅದು ಸಕ್ಸಸ್ ಆಗಿಲ್ಲ. ಅದಕ್ಕೆ ಇವಾಗ ಹೋಗ್ತಾ ಇದ್ದೀವಿ. ಅದು ಏನು ಗೊತ್ತಾ, ಟೂ ವೀಲರಲ್ಲಿ ಹೋಗ್ತಾ ಇದ್ದೀವಿ.
ಐಸೊಂದು.
ನನ್ನ ನಮ್ಮ ಏರಿಯಾದಲ್ಲಿರೋ ಚಾಕೊಲೇಟರಲ್ಲೇ ಸ್ಮಾಲ್ ಸ್ಮಾಲ್ ಕಪ್ ಕೇಕ್ಸ್ ತೊಗೊಂಡೆ, ಸಾಕು, ಅದನ್ನೇ ಕ್ಯೂಟಾಗಿರುತ್ತೆ ಕಟ್ ಮಾಡ್ಸೋಣ ಅಂದ್ಬಿಟ್ಟು. ಅಲ್ಲಿಂದ ನಾವು ನೆಕ್ಸ್ಟು ಹೊರಟಿದ್ದು ಸೂತ್ರಾಗೆ, ಅಂದರೆ ಚೈನೀಸ್ ಫುಡ್ ತಿನ್ನೋಣ ಅಂತ ಹೋದ್ವಿ. ನಾನ್ ವೆಜ್ ತಿಂದೇ ಇರೋ ಕಾರಣ ವೆಜ್ಜಲ್ಲೇ ತಿನ್ನಬೇಕಿತ್ತು. ಸೊ ಅದಕ್ಕೆ ಪಿಝಾ ಮತ್ತು ಪನ್ನೀರ್ ಐಟಮ್ ಏನಾದ್ರು ತಿನ್ನೋಣ ಅಂದ್ಬಿಟ್ಟು ನಾವು ಸೂತ್ರಾಗೆ ಬಂದ್ವಿ. ಯಾಕಂದರೆ ಇಲ್ಲಿ ಕಂಫರ್ಟಬಲಾಗಿ ಕೂತ್ಕೊಂಡು ಮಾತಾಡ್ಕೊಂಡು ಎಂಜಾಯ್ ಮಾಡ್ಬೋದು. ಸೊ ಅದಕ್ಕೆ ಇಲ್ಲಿಗೆ ಬಂದ್ವಿ.
ನಾನು ವಿಡಿಯೋ ಚೆನ್ನಾಗಿ ಮಾಡ್ತೀನ?
ಲೋಕಿ ಅಂತೂ ಮೋಸ್ಟ್ಲಿ ಇರ್ಬೋದು ಮನಸ್ಸು ನೋಡು. ಟ್ರೀಟ್ ಕೊಡ್ಸ್ಬೇಕು ಹೋಗು ಅಂತ.
ರೆಡಿನಾ?
ಓ ನಿಂದೆ ಬಿಲ್ಲು. ಏ ಆಗ್ತೈತೆ, ಬರ್ತಿಲ್ಲ, ಪೇ ಮಾಡಿ ಆಮೇಲೆ.
To you, happy birthday.
ಏ ವಿಶ್ ಮಾಡೋ.
Happy birthday to you, happy birthday to you,
ಮಾಡಲ್ವಾ? ಇದು ಫೋಟೋ ತಕೊಳ್ಳೋಣ, ಕೇಕ್ ಕ್ಯೂಟ್.
happy birthday Manas ಚಿಕ್ಕಕ್ಕೆ.
ಫ್ಲೇವರ್ ಇಷ್ಟ.
Manasvi ಇಲ್ಲಿ,
ತಿನ್ಸೆ, ಅವಳು ಕೇಕ್ ನೋಡ್ತಾ ತಿನ್ನಕ್ಕೆ ಮನ್ಸಿಲ್ಲ.
ನೆಕ್ತಿದ್ಯಾ?
ನೆಕ್ತಾವಳೆ
ಏ
ಅವಳು ಲಿಪ್ಸ್ಟಿಕ್ ಕೊಡು.
Manasvi ಇಲ್ಲಿ, Manasvi
ಹ್ಮ್ ತಿನ್ನೋ,
ಕೇಕ್ ತಿನ್ಸಿ.
ಏ ತಿನ್ನು ಆಯ್ತು.
ತಿನ್ನಪ್ಪ, ನಾಚ್ಕೊಬೇಡ.
ದೊಡ್ಡ ಬೇಡ ಮನಸ್ಸು, ಹ್ಯಾಪಿ ಬರ್ಡೇ.
ನಾನು ಇದು ತಿನ್
ಏ ಒಂದೇ ಕೇಕಲ್ಲಿ ತಿನ್ನಿ. ಏಯ್ ಮೆತ್ತಬೇಡ, ಏಯ್ ಸುಮ್ಮ ಮೆತ್ತಬೇಡ, ಹೊಡಿತೀನಿ ಇಲ್ಲೆಲ್ಲ.
ಕಂಪ್ಲೇಂಟ್ ಮಾಡ್ಬಿಟ್ಟು ಯಜಮಾನ್.
ಈ ತರ ಎಲ್ಲ ಅಂತ ಗೊತ್ತಿರ್ಲಿಲ್ಲ ನಮ್ಗೆ.
ಸ್ವಲ್ಪ
ಹ್ಮ್ ಹ್ಮ್
ಹ್ಮ್
baby corn satay, one farm house pizza,
ನಾನು ವಿಡಿಯೋ ಮಾಡ್ತಿರೋದು. ಹ್ಮ್
cheese.
ಅಮ್ಮ
ಮನ್ಸ ಚೈನೀಸ್ ಫುಡ್ ಟ್ರೈ ಮಾಡಿದ್ಯಾ?
ನೋ,
ಅಮ್ಮ
ಹಾ
ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀನಿ, ಹೇಗಿದೆ ಅಂತ ನೋಡ್ಬಿಟ್ಟು
ಅಮ್ಮ ಅಮ್ಮ ಇದು ಕೆಚಪ್ ಹಾಕನ ಕೊಡು.
ಅಲ್ಲ ಮನಸ್ಸಿ ಆಯ್ತು.
ಆಮೇಲೆ ಹೇಳ್ತೀನಿ.
ತಟ್ಟೆಗೆ ಹಾಕು, ತಟ್ಟೆಗೆ, ಬ್ಲ್ಯಾಕ್ ತಟ್ಟೆಗೆ ಹಾಕು, ಇದಕ್ಕೆ ಹಾಕ್ಬಾರ್ದು.
ಹ್ಮ್
ಹೆಂಗಾಯ್ತು Vinu?
ಚೆನ್ನಾಗಿದೆ
ಹಾ
ಪನ್ನೀರು.
ಚೆನ್ನಾಯ್ತಾ?
ಚೆನ್ನಾಗಿದೆ, ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಿರೋದು.
ಹ್ಮ್
Taste is good.
ಏ ಈ ಕೆಚಪ್ ಯಾರ್ದು?
ಅದಕ್ಕೆ ಟೇಸ್ಟ್ ಹೆಂಗಿದೆ ಚೆಕ್ ಮಾಡಿ.
ಅಯ್ಯೋ, ನಮ್ಮ ಯಜಮಾನ್ರು ನೋಡ್ತಾರೆ ವಿಡಿಯೋನ.
ನಮ್ಮ ಯಜಮಾನ್ರು ನೋಡಲ್ಲ, ಜಸ್ಟ್ ಮೇಲ್ಗಡೆ ಲೈಕ್ ಕೊಡ್ತಾರೆ.
ಅಮ್ಮ ಇದು ಯಾರ್ದು?
ಕೆಚಪ್ ಕೊಡು.
ಚೆನ್ನಾಗಿದೆಯಾ?
ನಂದ.
ಹಾ, ಇದು ಬೇಬಿ ಕಾರ್ನ್
ನಾನು ತಿನ್ನಲ್ಲ ಫ್ರೈಡ್ ರೈಸ್.
ಫ್ರೈಡ್ ರೈಸ್ ಬರುತ್ತೆ.
ಸ್ಯಾಟೆ.
ಹ್ಮ್ ಬೇಡ,
ನೀವು ಫುಡ್ ಲವರಾ?
Chinese lover.
Chinese lover.
Chinese ಲವರ ಯಾವಾಗಿಂದ ಇಷ್ಟ ಆತ?
ಸ್ಕೂಲ್ಗೆ
ಚೆನ್ನಾಯ್ತಾ ಅದು?
ಚೆನ್ನಾಗಿದೆ, ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಿರೋದು.
ಇನ್ನ ಸಾಕಾ?
ಡಿಫ್ರೆಂಟಾಗಿ ರುಚಿ ರುಚಿಯಾಗಿದೆ.
ಯಾಕೋತಾ ನಿಂಗೆಲ್ಲ ಖಾರ ಖಾರ ಇಷ್ಟ ಅಂತ ಹೊಡೆದು.
ಹ್ಮ್
ತೆಜೋರ.
ವಿನೋ ಹೆಂಗೈತಪ್ಪ ಚೈನೀಸ್ ಫುಡ್ಡು?
ನಿಜಾಲು ನಿಮ್ ಜೊತೆ ಸೇರಿ ಸೇರಿ ಉಪ್ಸಾರು ಮುದ್ದೆನೆ ಮರ್ತೇ ಬಿಟ್ಟಿದ್ದೀರಿ.
ಇನ್ನು ಏನೇನ್ ಕಲಿಬೇಕು? ಏ, ಮೊದ್ಲಿಂದ ಕ್ವಶನ್ ಕೇಳಿವಿ ನಂಗೆ.
ವಿನು, ಹೆಂಗೈತಪ್ಪ ಚೈನೀಸ್ ಫುಡ್ಡು?
ನಿಮ್ ಜೊತೆ ಸೇರಿ ಸೇರಿ
ಅದಕ್ಕೆ ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ಸಾಕು, ಚೈನೀಸ್ ಫುಡ್ ಎಲ್ಲ ಯಾಕೆ?
ವಿನು, ಹೆಂಗೈತಪ್ಪ ಚೈನೀಸ್ ಫುಡ್ಡು?
ಅದಕ್ಕೆ ನಮ್ಮ ಮನ್ಸು
ಮನ್ಸು ನಮ್ಗೆ
ಹಾಂ
ನಮ್ಗೆ ಒಳ್ಳೇದ್ ಮಾಡಿದ್ರೆ
ಒಳ್ಳೇದು ಮಾಡಿದ್ರೆ ದೇವರು ಸಾಕು.
ಹಾಂ ಹಾಂ
ಈ ಚೈನೀಸ್ ಫುಡ್ ಎಲ್ಲ ಯಾಕೆ?
ಹ್ಞೂ
ಅಮ್ಮ, ನಂಗೆ ಆ ಥರ ಗಮ್ಮಂದ್ರೆ ಇಷ್ಟ.
ಓ ಗಮ್ಮಂತೆ.
ಕೈಯಲ್ಲಿ ಕೆಚಪ್ ಹಾಕೋಬೇಕಾದ್ರೆ, ಇಲ್ಲಾಂದ್ರೆ ಚಿಲ್ಲಿ ಫ್ಲೇಕ್ಸ್ ಇದೆಲ್ಲ ಇದೆ ಬೇಕಾದ್ರೆ.
ಹಾಂ, ಏಯ್ ಏಯ್ ತಿನ್ನೋ.
ಕೆಚಪ್ ತರ ಕೇಳಿ.
ತಿನ್ನಕ್ಕೆ ಸಿಗ್ತಾನೆ ಇಲ್ಲ.
ಅಯ್ಯೋ ಅಯ್ಯೋ, ಓಕೆ.
ಬಿಸಿದೆ ಬಿಸಿದೆ. ಇವನ್ನ ಎಕ್ಸ್ಪ್ರೆಷನ್.
ಹೆಂಗಾಯ್ತು ಹೆಂಗಾಯ್ತು?
ಅವ್ನು ಚೀಸ್ ಎಲ್ಲ ಹಾಕೊಂಡಿಲ್ಲ, ಚಿಲ್ಲಿ ಫ್ಲೇಕ್ಸ್ ಎಲ್ಲ ತಗೋ ಮನಸ್ಸು.
ಬಾಯಲ್ಲಿ ಮೆಲ್ಟ್ ಆಗ್ತಿದೆ ಅಲ್ವಾ?
ಹ್ಮ್
ಹಾಂ, ಚೆನ್ನಾಯ್ತಾ?
ಇದು ಆಕ್ಚುಲಿ ಆದ್ರೆ ಇದು ಹಾಕೋಬೇಕಿದು,
ಪದಗಳೇ ಸಾಲ.
ಹಾಂ,
ಹಾಕೋಬೇಕು ನೀನು ಅದೇ ಆ ಥರ ತಿನ್ಬಿಟ್ಟ.
ಹಾಕೊಂಡಿಲ್ಲ, ಆ ಥರದ್ದು ಹಾಕೋಬಿಟ್ಟೆ.
ಭವನಿಗೆ ಹಾಕ್ಲಾ?
ನಾನು ಎತ್ಕೊತೀನಿ ಅಲ್ಲೇ, ಪ್ಲೇಟಿಗೆ ಬೇಡ.
ಸರಿ ಸರಿ.
ಹಾಂ,
ಆನಿಯನ್ ಪಿಜ್ಜಾ ಇದು
ಹಾಂ, ಫಾರ್ಮ್ ಹೌಸ್ pizza.
ಫಾರ್ಮ್ ಹೌಸ್ ಎಲ್ಲ ಮಿಕ್ಸು.
ಕನ್ನಡದಲ್ಲಿ ಫಾರ್ಮಸ್ ಏನ್ ಗೊತ್ತಾ? ಹಸಿನ ಫಾರಮು ಅಂತ.
ಹ್ಞೂ, ಓಕೆ.
ನಾನು ತಿಂತೀನಿ ಪಿಜ್ಜಾ. ಅಮ್ಮ, ಒಂದಲ್ಲಿ ಡಿಶ್
ಹ್ಞೂ,
Ketchup
ಬೇಕು.
ಕೊಡ್ತೀನಿ ಇರು.
ಕೊಡು.
ಕೆಚಪ್ಪಲ್ಲಿ ತಗೊಂಡು ಹೋದ್ರು
ಏಯ್, ಕೆಚಪ್ಪು ಎತ್ತಿಟ್ಟೆ ತೇಜು.
ಇವಳೊಬ್ಳು.
ಯಾರಿಗಿಟ್ಟೆ?
ಉಳ್ಳಿ ಅಲ್ಲಿ ಇಳಿಸ್ಬಿಟ್ಟೆ.
ಎಲ್ಲಾಯ್ತು?
ವಿನೋಣ್ಣ ಚರ್ಸ್.
ಇದಕ್ ಬೇಡವಾ?
ಅದಕ್ಕೆ ಬೇಕಾ ನಿಂಗೆ?
ಒಳ್ಳೆ ಒಳ್ಳೆ ಜಾರ ತಿಂದಿರ್ತೀನಿ.
ಹ್ಞೂ,
ಬಿಸಿ ಬಿಸಿ ಬಿಸಿ. ಅಯ್ಯೋ ದೇವ್ರೇ. ಸುಟ್ಟೋಯ್ತೈತೆ.
ಹೆಂಗೈತೆ?
ಕೆಚಪ್ ಕೆಚಪ್
ಪಿಜ್ಜಾ
ಪಿಜ್ಜಾನ ಪಿಜ್ಜಾ ಥರ ತಿನ್ನ.
ಅದೇನ್ ಕಬಾಬ್ ಕೆಟ್ಟೋಯ್ತಾ? ಕೆಚಪ್ ಕೆಚಪ್
ಕೆಚಪ್. ಏಯ್,
ಸೊಪ್ಪು.
ಅಲ್ಲಿ ಹಾಕಿದ್ದೀನಿ.
ಹೆಂಗಿದೆ ಅದಕ್ಕೆ?
ನಾನು ಹಾಕ್ತೀನಿ, ಕೊಡು, ತಿಂತೀನಿ.
ಅವಳು ತಿಂದವಳೆ.
ಸಾಕು. ಫ್ರಂಟ್ ಕ್ಯಾಮ್ರಾ ಮಾಡ್ಕೊಂಡು ನಿಮಗೆ ನೀವೇ ಹೇಳ್ಕೊಳ್ಳಿ.
ಆ ಥರ ಎಲ್ಲ ತಿನ್ಬಾರ್ದು ಆ್ಯಕ್ಚುಲಿ.
ಅಮ್ಮ, ಇಲ್ಲಿದ್ದಾನ
ಮನ್ಸ್ಫೂರ್ತಿಯಾಗಿ ತಿನ್ಬೇಕು. ಅದ್ ನೆಕ್ಕೊಂಡಾರು ತಿನ್ಲಿ, ನುಂಗ್ಕೊಂಡಾರು ನುಂಗ್ಕೊಳ್ಳಿ.
ತೆಜೋರಲ್ಲಿ ಮಡ್ಬಿಡಿ, ತಗೊಳ್ಳಿ.
ಒಳ್ಳೆ ಹುಡುಗಿ.
ಯಾರು ಗಂಬರಂಗ್ ತಿಂತಾ ಇರೋದು?
ಹೆಂಗಿದೆ ತೇಜುಕ?
ಸೂಪರ್, ನನ್ನ ಫೇವ್ರೆಟ್.
ಫಾರ್ಮೋಸ.
ಸಮೋಸ.
ಏನ್ ಮೀನು?
ಅದಕ್ಕೆ ಈ ರಿಸಾರ್ಟ್ ನೋಡ್ತಾ
ಹಾಂ,
ಅಲ್ಲಿ ಕೆಚಪ್.
ಇದ್ರೆ,
ರೆಸಾರ್ಟ್ ಅಲ್ಲ ಇದು, ಕೆಫೆ.
ಈ ಕೆಫೆ ನೋಡ್ತಾ ಇದ್ರೆ ಹೆಸರಿನ ಸೂರ್ಯ ಅಂತಾನೆ ಏನೋ ಇರ್ಬೋದು, ಸೂತ್ರ ಅಂತ.
ಹಾ, ಸೂತ್ರ. ಹಾ,
ಆದ್ರೆ ಮಾಮನ ಮನೆ ಅಂತ ಇಡ್ಬೇಕಿತ್ತು, ಸಾಕಾಗಿದೆ.
ಯಾಕೆ?
ಅದಕ್ಕೆ ಯಾಕೆ ಹೇಳಿ, ಆರಾಮ ಮನೆ ಕೊಂಡು ಹೋಗೋದು, ಹೊಟ್ಟೆ ತುಂಬ ಊಟ ಮಾಡಿ.
ಹೆಂಗೆ ರೌಂಡ್ ಹೊಡಿಯೋದು ಹಿಂಗೆ.
ಸರ್ ರಗ್ಗಿದ್ರೆ ಕೊಟ್ಬಿಡಿ, ಅದಕ್ಕೆ ಒಂದು ಅರ್ಧ ಗಂಟೆ.
ತಿನ್ರು.
ಇವನಿಬ್ರೇ ತಿಂದಿಲ್ಲ ಇನ್ನು.
ಅಲ್ಲಿಂದ ಸ್ವಲ್ಪ ಫೋಟೋ ಎಲ್ಲ ತೆಕ್ಕೊಂಡು ಬಂದ್ವಿ. ನಮ್ಮ ಹೆಣ್ಮಕ್ಳಿಗೆ ಮೊದಲೇ ಕೇಳಬೇಕಾ, ಫೋಟೋ ಅಂದರೆ ಇಷ್ಟ. ಸೊ ಸ್ವಲ್ಪ ಏನು ಜಾಸ್ತಿನೇ ಫೋಟೋಗಳನ್ನ ತೆಕ್ಕೊಂಡ್ವಿ, ಸೆಲ್ಫಿ ಎಲ್ಲ ತೆಕ್ಕೊಂಡು ಅಲ್ಲಿಂದ ಐಸ್ ಕ್ರೀಮ್ ತಿನ್ನೋಣ ಅಂತ ಬಂದ್ವಿ.
ಇಲ್ಲನಾ ವೆನಿಲ್ಲನಾ ನಿಂಗೆ? ಐ ಅದು ಎಷ್ಟು ಕುಡಿತ್ಯಾ ನಿಂಗೆ ಯಾವ್ದು?
ಅಮ್ಮ.
ಹ್ಞೂ ಫ್ರೆಂಡ್.
ಎಲ್ಲಿ ಚೆಸ್ ಅಲ್ಲ.
ಐಸ್ ಕ್ರೀಮ್ ಸ್ಕೂಪಾ?
ಹಾಂ, ಬಾಯ್ ಮಾಡಮ್ಮ. ಹಾಂ
ಬಾ ಕುತ್ಕೋ ನೀನ್ ಸಾಕು.
ಬಾ ಆಯ್ತು, ಎಲ್ಲಿ?
Manasvi.
ಏಯ್,
ನೀ ಮನಸ್ಸು ಶೇರ್ ಮಾಡ್ತೀನಿ ಅಂತ.
ಅದಕ್ಕೆ ಅಷ್ಟು ಒಂದು ಸ್ಪೂನ್ ಹಾಕ್ಬಿಟ್ರೆ ನೋಡಿ.
ನಮ್ಮ ಮನಸ್ವಿಗಂತೂ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ. ಅವಳು ಒಂದು ಸ್ಪೂನು ಶೇರ್ ಮಾಡೋಕ್ಕೆ ಬಿಡಲ್ಲ.
ಏನ? ಓಯ್ ವಾ, ಅಂದ್ರಲ್ಲಿ ಇಟ್ಕೊತಿದ್ದಿ.
ನೋಡು.
ಏ ನೀನ್ ನನ್ ಕೈ ನನ್ಗೇನ್ ಮಾಡೋಣ ನಿಮಗೆ?
ಹಂಗೆ ಎತ್ಕೋ.
ನನ್ಗೆ ನನ್ಗೇನ್ ಮಾಡೋಣ?
ಏ ನೋಡ, ಏ ನೋಡ,
ಹಲೋ ಹಲೋ,
ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಅಮ್ಮ.
ಚೆನ್ನಾಗಿ
ಚೆನ್ನಾಗಿತ್ತಾ? ಇಷ್ಟ ಆಯ್ತಾ?
ಖುಷಿ ಆಯ್ತು.
ಹಾಂ,
ಇದು ಫೋನ್ ಮಾಡಿದೆ ನಾನು.
ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಬಟ್ ಚೆನ್ನಾಗಿತ್ತು, ತುಂಬಾ ಖುಷಿ ಆಯ್ತು.
ಊರಿಗೆ ಬಲ ಕಾರಿಲ್ಲ
ಅಮ್ಮ,
Thank you,
ಖುಷಿ ಆಯ್ತಾ?
ನಮ್ಮ
welcome.
ಚೆನ್ನಾಗಿತ್ತು.
ಕೊಡಲ್ಲ
ನನ್ನ
ಹಾಂ.
ಅಮ್ಮ.